ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಹದಿನಾಲ್ಕೂವರೆ ಎಕರೆ ತುಂಬ ಸುಂದರವಾಗಿರುವಂಥ ಒಂದು ದೀಣೆನ ನೋಡೋಕೆ ಹೋಗ್ತಿದ್ದೀವಿ. ಅಂದರೆ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ನ ನೋಡೋಕೆ ಹೋಗ್ತಿದ್ದೀವಿ. ಸೂಪರ್ವಾಗಿರೋ ಪ್ರಾಪರ್ಟಿ ಅಂತ ಹೇಳ್ಬೋದು, the best property ಅಂತ ಹೇಳ್ತೀನಿ. ಹಾಗೆ ಸಕಲೇಶ್ಪುರಕ್ಕೆ ತುಂಬ ಹತ್ತಿರ ಇದೆ ಪ್ರಾಪರ್ಟಿ. ನೋಡಿ, ನೀವು ಪ್ರಾಪರ್ಟಿ ಎಂಟ್ರೆನ್ಸ್ನ ಇವಾಗ ನೋಡ್ತಿದ್ದೀರಾ. ಪೂರ್ತಿ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಈ ಪ್ರಾಪರ್ಟಿ ಸುತ್ತಮುತ್ತ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿದೆ. ಹದಿನಾಲ್ಕೂವರೆ ಎಕರೆ ಸಿಂಗಲ್ ಬೌಂಡ್ರಿ ಇದಾಗಿದೆ. ಹಾಗೆ ಒಳ್ಳೆ ವ್ಯೂ ಪಾಯಿಂಟ್ ಇರುವಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿನ ನೀವು ಅಗ್ರಿಕಲ್ಚರಲ್ ಲ್ಯಾಂಡಾಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಾದರೂ ಈ ಪ್ರಾಪರ್ಟಿನ ಯೂಸ್ ಮಾಡ್ಬೋದು. ಯಾಕೆ ಅಂದರೆ ತುಂಬ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಯಾವಾಗಲೂ ಮಿಸ್ಟ್ ಕವರ್ ಆಗಿರುತ್ತೆ. ಮಳೆಗಾಲದಲ್ಲಿ ತುಂಬ ಅದ್ಭುತವಾದಂಥ ವ್ಯೂ ಕಾಣುತ್ತೆ. ಪೂರ್ತಿ ಮೋಡದಿಂದ ಕವರ್ ಆಗಿರುತ್ತೆ ಈ ಜಾಗ. ಅಕ್ಕಪಕ್ಕದಲ್ಲಿ ನಿಮಗೆ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿದೆ. ವಾತಾವರಣ, ಪ್ರಕೃತಿ ತುಂಬ ಚೆನ್ನಾಗಿರೋದ್ರಿಂದ the best location ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುವಂಥ ಜಾಗ. ಅಕ್ಕಪಕ್ಕದ ಜಾಗಗಳಿಗೆ ಹೋಲಿಸ್ಕೊಂಡ್ರೆ ಈ ಪ್ರಾಪರ್ಟಿನೇ ತುಂಬ ಸಖತ್ತಾಗಿದೆ. ಒಂದು ಅದ್ಭುತವಾದಂಥ ಜಾಗ, ತುಂಬ ಹುಡುಕಿದ್ರೂ ಸಿಗದೇ ಇರುವಂಥ ಜಾಗ ಇದಾಗಿದೆ. ನೋಡಿ, ಪೂರ್ತಿ ಅದರಲ್ಲೂ ನಿಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಲೆವೆಲ್ ಜಾಗ ಬರುತ್ತೆ. ಈ ಏರಿಯಾದಲ್ಲೂ ನೋಡಿ, ನೀವು ಕಾಣ್ತಿ ನೋಡ್ತಿದ್ರ ನೀವು ಹೇಗಿದೆ ಅಂತ. ವ್ಯೂ ಅಂತೂ ಅದ್ಭುತವಾಗಿದೆ. ತುಂಬ ಜಾತಿಯ ಕಾಡು ಮರಗಳು ಇದೆ. ಒಂದು ಐದರಿಂದ ಆರು ಎಕರೆ ಪ್ಲೈನ್ ಲ್ಯಾಂಡು ಬರುತ್ತೆ. ಮಿಕ್ಕಿದ್ದೆಲ್ಲ ಮರಗಿಡಗಳಿರುವಂಥ ಜಾಗನೂ ಕೂಡ ಇದೆ. ಹಾಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಯಾವುದೂ ಇಲ್ಲ. Perfect property, the perfect view point ಅಂತ ಹೇಳ್ಬೋದು. ಹಾಗೆ ರೋಡ್ ಆ್ಯಕ್ಸೆಸ್ ಆಗಿರ್ಬೋದು, ಎಲ್ಲ ಸೂಪರ್ ಆಗಿದೆ. ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ ಸಿಮೆಂಟ್ ರೋಡ್ ಆ್ಯಕ್ಸೆಸ್ ಇದೆ. ಒಂದು ಇನ್ನೂರು ಅಡಿ ಮಾತ್ರ ಮಣ್ಣಿನ ರಸ್ತೆ ಇದೆ. ಹಾಗೆ ನೋಡಿ, ನೀವು ನೋಡ್ತಿದ್ರ ವ್ಯೂ ಹೇಗಿದೆ ಅಂತ. ನಾವು ಹೋಗಿದ್ದ ದಿನ ತುಂಬ ಬಿಸಿಲಿತ್ತು. ನೋಡಿ, ಒಂದು ಹೋಮ್ ಸ್ಟೇ ನೀವು ಕಾಣ್ತಿದೆ ಈ ಪ್ರಾಪರ್ಟಿಯಿಂದ. ನೋಡಿ, ಬಿಸಿಲಲ್ಲೂ ಕೂಡ ನಿಮ್ಗೆ ಹೇಗೆ ಕಾಣ್ತಿದೆ. ನೀವು ಮಳೆ ಟೈಮಲ್ಲಿ ಸ್ವಲ್ಪ ಮೋಡ ಇದ್ದಾಗ ಇನ್ನೂ ಲೊಕೇಶನ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಪೂರ್ತಿ ಹುಲ್ಲು ಕಾವಲಿಂದ ಕೂಡಿದೆ. ಹಾಗೆ ನೋಡಿ, ಎಡಗಡೆ ಕೂಡ ಮತ್ತೊಂದು ಹೋಮ್ ಸ್ಟೇ ನೀವು ನೋಡ್ತಿದ್ದೀರಾ. ಎಡಭಾಗದಲ್ಲಿರೋ ಪ್ರಾಪರ್ಟಿ ಕೂಡ ಬರುತ್ತೆ. ಅಲ್ಲಿ ಗಿಡ ಮರಗಳಿಂದ ಕೂಡಿದೆ. ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಅಪರೂಪ. ದಯವಿಟ್ಟು ಹೇಳ್ತಿದ್ದೀನಿ, ಮಿಸ್ ಮಾಡ್ಕೋಬೇಡಿ. ಯಾರು ಮೊದಲು ಬರ್ತಾರೋ ಅವ್ರಿಗೆ ಆದ್ಯತೆ ಇರುತ್ತೆ. ನಾವು ಹುಡ್ಕಿದ್ರೂ ಈ ಥರ ಪ್ರಾಪರ್ಟಿ ಬೇಕು ಅಂತ ನಾವು ವರ್ಷಾನುಗಟ್ಟಲೆ ಹುಡ್ಕಿದ್ರೂ ಸಿಕ್ಕಿಲ್ಲ. ಸೊ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ. ದಯವಿಟ್ಟು ಈ ಪ್ರಾಪರ್ಟಿನ ವಿಸಿಟ್ ಮಾಡಿ. ತೊಗೊಂಡವ್ರಿಗಂತೂ ಸ್ವರ್ಗದಂಥ ಪ್ರಾಪರ್ಟಿ ಅಂತ ಹೇಳ್ತೀನಿ, ಚಿನ್ನದಂಥ ಪ್ರಾಪರ್ಟಿ. ಸ್ವಂತಕ್ಕೆ ಇಟ್ಕೊಳ್ಳೋಕ್ಕೂ ಓಕೆ, ತೋಟ ಮಾಡೋದಕ್ಕೂ ಓಕೆ, ಇಲ್ಲ ಕಮರ್ಷಿಯಲ್ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೂ ಈ ಜಾಗ ತುಂಬ ಸೂಕ್ತವಾಗಿದೆ.
ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಸೆಲ್ಲರ್ ಪ್ರೈಸ್ ಒಂದು ಎಕರೆಗೆ ಮೂವತ್ತಾರು ಲಕ್ಷ ಫೈನಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ ಅವರು. ಈ ಥರ ಪ್ರಾಪರ್ಟಿನ ಕೊಡ್ತಿರೋದೇ ಒಂದು ದೊಡ್ಡ ವಿಚಾರ. ಸೊ ನೆಗೋಷಿಯಬಲ್ ಇಲ್ಲ ಅಂತ ಹೇಳಿದ್ದಾರೆ. ಒಂದು ಎಕರೆಗೆ ಮೂವತ್ತಾರು ಲಕ್ಷ ರೂಪಾಯಿ ಆಗುತ್ತೆ. ಹಾಗೆ ಹದಿನಾರುವರೆ ಎಕರೆ ಡಾಕ್ಯುಮೆಂಟೇಷನ್ ಇದೆ, ಒಂದು ಅರ್ಧ ಎಕರೆ ಎಕ್ಸ್ ಎಕ್ಸ್ಟ್ರಾ ಬೌಂಡ್ರಿ ಬರುತ್ತೆ. ಇನ್ನೂ ಒಂದು ಐದು ಎಕರೆ ಬೇಕು ಅಂದರೆ ಎಕ್ಸ್ಟೆಂಡ್ ಮಾಡ್ಕೊಬೋದು. ಪಕ್ಕದಲ್ಲಿ ಇನ್ನೂ ಒಂದು ಐದು ಎಕರೆ ಸಿಗುತ್ತೆ ನಿಮಗೆ. ಒಂದು ದೊಡ್ಡ ಪ್ರಾಪರ್ಟಿ ನೋಡ್ತಿರೋರಿಗೆ, ಹದಿನೈದರಿಂದ ಇಪ್ಪತ್ತು ಎಕರೆ ನೋಡ್ತಿರೋರಿಗೆ ಈ ಪ್ರಾಪರ್ಟಿ ತುಂಬ ಸೂಕ್ತವಾಗಿದೆ. ಇಲ್ಲ ಸಾಕು ನಮ್ಗೆ ಹದಿನಾಲ್ಕೂವರೆ ಎಕರೆ ಅಂದರೆ ಅಷ್ಟನ್ನು ತಗೋಬೋದು. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ ಎಂಬತ್ತರಿಂದ ನೂರಿಪ್ಪತ್ತು ನೂರ ಮೂವತ್ತು ಇಂಚ್ ಮಳೆ ಆಗುತ್ತೆ. ಪ್ಯೂರ್ ಮಲೆನಾಡು ಭಾಗ ಇದಾಗಿದೆ. ಇದು ತುಂಬ ಒಳ್ಳೆ ಪ್ರಾಪರ್ಟಿ. ಈ ಥರ ಪ್ರಾಪರ್ಟಿಗಳನ್ನ ವಿಡಿಯೋ ಮಾಡಿ ತೋರಿಸೋದಕ್ಕೆ ನಮಗೆ ಒಂಥರ ಖುಷಿಯಾಗುತ್ತೆ, ನಮಗೆ ಒಂಥರ ಇನ್ಸ್ಪಿರೇಷನ್ ಬರುತ್ತೆ. ಏಕೆಂದರೆ ಅಷ್ಟು ಚೆನ್ನಾಗಿದೆ ಪ್ರಾಪರ್ಟಿ. ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ರೋಡ್ ಆ್ಯಕ್ಸೆಸ್ ಆಗಿರ್ಬೋದು, ಎಲ್ಲ ಬ್ಯೂಟಿಫುಲ್ ಆಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಮತ್ತು ಈ ಪ್ರಾಪರ್ಟಿ ಪರ್ಚೇಸ್ಡ್ ಪ್ರಾಪರ್ಟಿ ಆಗಿದೆ, ಪಿತ್ರಾರ್ಜಿತ ಆಸ್ತಿ ಅಲ್ಲ ಇದು, ಪರ್ಚೇಸ್ ಮಾಡಿರುವಂಥ ಪ್ರಾಪರ್ಟಿ ಇದಾಗಿದೆ. ಸೆಲ್ಲರ್ ಕೂಡ ತುಂಬ ಒಳ್ಳೆಯವರು, ಮೈಸೂರಿನವರು.
ಅದು ಜಾಗ ನೋಡಿ. ಹಾಂ, ಬರ್ತೇವೆ ಬರ್ತೇವೆ. ಹೀಗೆ ನೋಡಿ, ಇಲ್ಲಿ ಹಿಂಗೆ ಸ್ಟ್ರೈಟ್ ಹೋಗ್ತೀನಿ. ಅಲ್ಲಿ ಕಾಡು ಕೊಚ್ಚಿದ್ವಲ್ಲ, ಹೊಸ ಇದು ಬಂದಿತ್ತಲ್ಲ, ಅದೆಲ್ಲ ಪೂರ್ತಿ ನಮ್ಮದೇ.
ಹ್ಞೂ ಮತ್ತು ಈ ಏರಿಯಾದಲ್ಲಿ ಕಸ್ತೂರಿರಂಗನ್ ವರದಿ ಆಗಲಿ, ಸೆಕ್ಷನ್ ಫೋರ್ ಆಗಲಿ, ಯಾವುದೇ ರೀತಿ ನಿಯಮಗಳಿಲ್ಲ ಇಲ್ಲಿ. ಸೊ ಹಾಗಾಗಿ ಹೋಮ್ ಸ್ಟೇ ರೆಸಾರ್ಟ್ ಮಾಡೋದಕ್ಕೂ ಪರ್ಮಿಷನ್ ಸಿಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.